ಹುಬ್ಬಳ್ಳಿಯಲ್ಲಿ ಮುಂಗಾರು ಮಳೆ ಆರ್ಭಟಕ್ಕೆ ಅತಿವೃಷ್ಟಿ ಉಂಟಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಪಾಸ್ತಿ ಹಾನಿಯಾಗಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಜೆಡಿಎಸ್ ಕಾರ್ಯಕರ್ತರ ಮುಖಾಂತರ ಕುಂದಗೋಳದಲ್ಲಿ ಇಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ವೇಳೆ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಬೆಣ್ಣೆಹಳ್ಳಕ್ಕೆ ಶಾಶ್ವತವಾದ ಪರಿಹಾರ ನೀಡುವ ನಿಟ್ಟಿನಲ್ಲಿ 200 ಕೋಟಿ ಬಿಡುಗಡೆ ಮಾಡಬೇಕು. ನೆರೆ ಹಾವಳಿಯಲ್ಲಿ ಉಸಿರು ಚೆಲ್ಲಿದಂತಹ ಕುಟುಂಬದವರಿಗೆ ತಲಾ 25 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಸೇರಿದಂತೆ ವಿವಿಧ ಬೇಡಿಕೆಯನ್ನ ಈಡೇರಿಸುವುದಕ್ಕೆ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ರೈತರು ಅನೇಕ ಸಮಸ್ಯೆಗಳು ಸಿಕ್ಕಾಕೊಂಡಿದ್ದಾರೆ. ಒಂದು ಕಡೆ ಈ ಬಾರಿ ಅತಿ ಮಳೆಯಾಗಿ ರೈತರು ಕಂಗಾಲಾಗಿದ್ದಾರೆ. ಮತ್ತು ಅದರಲ್ಲಿಯೂ ನಮ್ಮ ಬೆಣ್ಣೆ ಹಳ್ಳದ ಏನು ಸಮಸ್ಯೆ ಇದೆ, ಈ ಸಮಸ್ಯೆ ಪ್ರತಿ ವರ್ಷ ಇರ್ತೈತೆ. ಈ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಒಂದು ನಮೂನೆ ಆಟ ಆಡ್ದಂಗೆ ಆಗೈತಿ. ಬಂದಾಗ ಇದ್ರ ಬಗ್ಗೆ ಮಾತಾಡೋದು, ಕೈ ಬಿಟ್ಬಿಡೋದು. 20 ವರ್ಷ ಆತು ಇದನ್ನ ಕೇಳಾಕತ್ತ, ಸಣ್ಣ ಕೇಳಾತೀನಿ ಇದನ್ನ. ಇವತ್ತರೆಗೂ ಸಣ್ಣ ಸಮಸ್ಯೆ ಇದು, ದೊಡ್ಡದಲ್ಲ. ಏನ್ ದೊಡ್ಡ ಬ್ರಿಡ್ಜ್ ಕಟ್ಟಬೇಕಾಗಿಲ್ಲ, ಕೋಟಿಗಟ್ಟಲೆ ಹಣ ಖರ್ಚು ಮಾಡಬೇಕಾಗಿಲ್ಲ. ಇರುವಂತ ಏನು ಬೆಣ್ಣೆ ಹಳ್ಳದ ಏನ್ ನೀರ್ ಹರಿದು ಹೋಕ್ಕೈತಿ, ಅದನ್ನ ಸರಿಯಾಗಿ ಸ್ವಚ್ಛ ಮಾಡ್ಬೇಕು. ಎಲ್ಲೆಲ್ಲಿ ಕೆರೆ ಅದಾವ ಆ ಕೆರೆ ಕನೆಕ್ಷನ್ ಕೊಟ್ಬಿಟ್ರ ಸುಮಾರು ಒಂದು 7 TMC ನೀರು ಉಳಿತೈತೆ ಅಂತ ಒಬ್ಬ ನೀರಾವರಿ ತಜ್ಞರು ಹೇಳಿದ್ರು. ಏನ್ ನಮ್ಮ ಶಿಗ್ಗಾವಿಯಿಂದ ಹಿಡ್ಕೊಂಡು ನಮ್ಮ 3 ಜಿಲ್ಲೆಗಳಲ್ಲಿ ಹಾವೇರಿ, ಧಾರವಾಡ, ಗದಗ 3 ಜಿಲ್ಲೆಯಲ್ಲಿ ಹರಿತಕ್ಕಂಥ ಈ ನೀರು ಎಲ್ಲೆಲ್ಲಿ ಕೆರೆ ಅದಾವಲ್ಲ ಆ ಕೆರೆ ಕನೆಕ್ಷನ್ ಕೊಟ್ಬಿಟ್ರೆ ಇವ್ರು ಆ ಕೆರಿನ ತುಂಬಿ ಹೋಕ್ಕವ, ಆ ಊರುಗಳ ಅಭಿವೃದ್ಧಿ ಆಕ್ಕವ. ಅದ್ರ ಜೊತೆಗೆ ಇದೇನು ಪರಿಹಾರ, ಈಗೇನ್ ಪ್ರವಾಹಕ್ಕೆ ಒಳಗಾಕ ರೈತರು, ಆ ಪ್ರವಾಹವು ಕಡಿಮೆ ಆಕೈತಿ. ಅದಕ್ಕೆ ಇದನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಇದು ಕೇವಲ ಈಗ ನಮ್ಮ ಕೋನರೆಡ್ಡಿ ಅವರ ಮತ್ತೆ MLA ಅದಾರ, ಈಗ ಹಿಂದೂ ಇದ್ರು ಹಿಂದೂ ಅದಾರ, ಅವರು ಬಹಳ ದಿವಸದಿಂದ ಹೋರಾಟ ಹೋರಾಟ ಅಂತಾರೆ. ಬರೇ ಹೋರಾಟಕ್ಕೆ ಸೀಮಿತ ಆಗ್ಬೇಡ, ಅಧಿಕಾರದಾಗ ಐತಿ. ಈಗ ಅಧಿಕಾರ ಇರೋದ್ರಿಂದ ಅದು ಮಾಡಿ ತೋರಿಸ್ರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಐತೆ ಆಡಳಿತದಲ್ಲಿ. ಇವತ್ತು ಇರ್ತಕ್ಕಂಥ ಸಮಸ್ಯೆ ಇದನ್ನ ಬಗೆಹರಿಸುವಂತ ವ್ಯವಸ್ಥೆ ಆಗ್ಬೇಕು ಹೊರತು ಅದನ್ನ ಬಗ್ಗೆ ಮಾತಾಡಬಾರ್ದು. ಇವತ್ತು ಲಾಡ್ ಅವರು ಈ ಬರೇ ಇಂಥ ಘಟನೆ ಆದಾಗ ಬರೇ ಫೋಟೋಕ್ ಬಂದು ನಿಂತು ಹೋಗಿದ್ರೆ ಆಗಂಗಿಲ್ಲ. ಈ ಜಿಲ್ಲೆಯಲ್ಲಿ ಯಾವ ಕೆಲಸನೂ ಆಗ್ತಾ ಇಲ್ಲ, ಅಧಿಕಾರಿಗಳು ಅವ್ರ ಮಾತು ಕೇಳ್ತಾ ಇಲ್ಲ. ಬರೇ ಭಾಷಣ ಮಾಡಿ ಸಿಟ್ಟಿಗೆ ಅಂತ ಭಾಷಣ ಮಾಡಿ ಹೋದ್ರೆ ಏನ್ ನಡೆಯಂಗಿಲ್ಲ. ಅವರು ಅವುಗಳ ವ್ಯವಸ್ಥೆ ಸರಿಯಾಗಿ ಸರ್ಕಾರದಿಂದ ದುಡ್ಡು ತಂದು ಜಿಲ್ಲಾ ಮಂತ್ರಿಗಳಾಗಿದ್ದಾರೆ. ಆ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಪರಿಹಾರ ಆಗ್ಬೇಕು. ಮತ್ತು ಶೀಘ್ರವೇ ಇವತ್ತು ಕೇವಲ ನವಲಗುಂದಕ್ಕಂತಲ್ಲ, ಶಿಗ್ಗಾವಿಂದ ಹಿಡ್ಕೊಂಡು 3 ಜಿಲ್ಲೆಯಲ್ಲಿ 6-7 ತಾಲೂಕಿನಲ್ಲಿ ನೀರು ಹರಿದು ಅದು ಎದಕ್ಕೆ ಕೂಡ್ತೈತಿ, ನಮ್ಮ ಮಲಪ್ರಭಾ ಕೂಡ್ತೈತಿ. ಆ ಮಲಪ್ರಭಾ ಕೂಡುವಂತ ನೀರನ್ನು ಸರಿಯಾಗಿ ಉಪಯೋಗ ಆಗ್ಬೇಕು. ಮತ್ತು ಇವತ್ತು ರೈತರು ಅದರ ಪ್ರವಾಹದ ಸಿಲುಕಿ ಏನ್ ನೀರು ತುಂಬಿ ಹಾಳಾಗಿದ್ದಾರೆ ರೈತರಿಗೆ, ಅಂತ ರೈತರಿಗೂ ಸಹ ಇವತ್ತು ಪರಿಹಾರ ಕೊಡಬೇಕು. ಮತ್ತು ಈಗಾಗಲೇ ನೀರಿನಲ್ಲಿ ತೀರ್ಕೊಂಡಿದ್ದಾರೆ ಅವರು, ಅವ್ರಿಗೆ 5 ಲಕ್ಷ ರೂಪಾಯಿ ಸರ್ಕಾರ ಪರಿಹಾರ ಕೊಟ್ಟಿದೆ. ಅದ್ರ ಬದಲಿ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು.